ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ನಿಲ್ಲಿಸೋದಕ್ಕೆ ಪ್ರಧಾನಿ ಮೋದಿ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಡೆಸಿದಂತಹ ಮಾತುಕತೆ ಅಷ್ಟಿಷ್ಟಲ್ಲ. ಈಗ ಮೂರು ವರ್ಷ ಮೂರು ವಾರ ಮೂರು ದಿನದಿಂದ ನಡೀತಾ ಇದ್ದಂತಹ ಯುದ್ಧಕ್ಕೆ ಅಲ್ಪ ವಿರಾಮ ಬೀಳ್ತಾ ಇದೆ. ಎರಡು ದೇಶಗಳ ನಾಯಕರು ಮೊದಲ ಬಾರಿಗೆ ಕದನ ವಿರಾಮಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ.
ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ಶುರುವಾಗಿ ಇವತ್ತಿಗೆ ಮೂರು ವರ್ಷ ಮೂರು ವಾರ ಮೂರು ದಿನವಾಗಿದೆ. ಒಂದು ಸಾವಿರದ ನೂರು ದಿನಗಳನ್ನು ದಾಟಿದ್ರೂ ರಷ್ಯಾ ಉಕ್ರೇನ್ ಮೇಲೆ ದಾಳಿ ನಿಲ್ಲಿಸಿಲ್ಲ. ಉಕ್ರೇನ್ ಕೂಡ ರಷ್ಯಾ ಎದುರು ಸೋಲುತ್ತೆ ಅನ್ನೋ ಲಕ್ಷಣಗಳೂ ಕಾಣಿಸ್ತಿಲ್ಲ. ರಷ್ಯಾ ಮತ್ತು ಉಕ್ರೇನ್ ನಾಯಕರ ಪ್ರತಿಷ್ಠೆಯ ಮಧ್ಯೆ ನಿಲ್ಲದ ಯುದ್ಧಕ್ಕೆ ಈ ಮೂರು ವರ್ಷಗಳಲ್ಲಿ ಎರಡು ದೇಶದಲ್ಲಿ ಸತ್ತ ಸೈನಿಕರು, ನಾಗರಿಕರ ಸಂಖ್ಯೆ ಎರಡು ಲಕ್ಷಕ್ಕೂ ಹೆಚ್ಚು. ಕೈಕಾಲು ಕಳ್ಕೊಂಡವರು, ಗಾಯಗೊಂಡವರ ಸಂಖ್ಯೆ ಮೂರು ಲಕ್ಷ ಮೀರಿದೆ. ಎರಡೂ ದೇಶದ ನಡುವಿನ ರಕ್ತಸಿಕ್ತ ಯುದ್ಧ ನಿಲ್ಲಿಸೋಕೆ ಪ್ರಧಾನಿ ನರೇಂದ್ರ ಮೋದಿಯವರು ಶಾಂತಿ ಮಾತುಕತೆ ನಡೆಸಿದ್ರು. ಈಗ ಡೊನಾಲ್ಡ್ ಟ್ರಂಪ್ ನಿರಂತರ ಪ್ರಯತ್ನ ಮಾಡುತ್ತಿದ್ದು, ಅಮೆರಿಕಾದ ಕದನ ವಿರಾಮ ಸೂತ್ರವನ್ನ ರಷ್ಯಾ ಮತ್ತು ಉಕ್ರೇನ್ ದೇಶಗಳು ಒಪ್ಪಿಕೊಂಡಿವೆ. ಇಂಧನ ಘಟಕಗಳ ಮೇಲಿನ ದಾಳಿಗೆ ಕದನ ವಿರಾಮ ಘೋಷಿಸಲು ಒಪ್ಪಿದ್ದೇವೆ. ಎರಡೂ ದೇಶಗಳ ಇಂಧನ ಘಟಕಗಳ ಮೇಲೆ ಮಾತ್ರ ದಾಳಿ ನಿಲ್ಲಲಿದೆ. ಆದರೆ ಜಾಗಕ್ಕಾಗಿ ಎರಡೂ ದೇಶಗಳ ನಡುವೆ ಯುದ್ಧ ನಿಲ್ಲಿಸೋದಿಲ್ಲ. ಬಂದರು ನಗರಗಳ ಮೇಲೆ ಯುದ್ಧವನ್ನ ನಿಲ್ಲಿಸಲ್ಲ ಅಂತ ಕದನ ವಿರಾಮಕ್ಕೆ ರಷ್ಯಾ ಅಧ್ಯಕ್ಷ ಪುಟಿನ್ರಿಂದ ಷರತ್ತು ಬಿದ್ದಿದೆ. ಪುಟಿನ್ ಜೊತೆ ಟ್ರಂಪ್ ಮೂವತ್ತು ನಿಮಿಷ ಫೋನ್ನಲ್ಲಿ ಮಾತುಕತೆ ನಡೆಸಿ ಮೂವತ್ತು ದಿನಗಳ ಕದನ ವಿರಾಮ ಘೋಷಿಸಲು ಮನವಿ ಮಾಡಿದ್ರು. ಆದರೆ ಪುಟಿನ್ ಮೂವತ್ತು ದಿನ ಕದನ ವಿರಾಮ ನಿಲ್ಲಿಸಲ್ಲ, ಇಂಧನ ಘಟಕಗಳ ಮೇಲಿನ ದಾಳಿ ನಿಲ್ಲಿಸಲು ಒಪ್ತೀವಿ ಅಂದಿದ್ರು. ಈಗ ಪುಟಿನ್ ಮತ್ತು ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಇಂಧನ ಘಟಕಗಳ ಮೇಲೆ ದಾಳಿ ಮಾಡಲ್ಲ ಅಂತ ಒಪ್ಪಿಕೊಂಡಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಜೆಲೆನ್ಸ್ಕಿ ಟ್ರಂಪ್ಗೆ ಧನ್ಯವಾದಾನೂ ತಿಳಿಸಿದ್ರು. ಯುದ್ಧವನ್ನ ಸಂಪೂರ್ಣವಾಗಿ ಕೊನೆಗೊಳಿಸುವ ಮೊದಲ ಹೆಜ್ಜೆಗಳಲ್ಲಿ ಇದೂ ಒಂದು. ನಾನು ಈ ಹೆಜ್ಜೆಯನ್ನ ಬೆಂಬಲಿಸುತ್ತೇನೆ. ಆದಷ್ಟು ಬೇಗ ಕಾರ್ಯಗತಗೊಳಿಸಲು ಸಿದ್ಧರಿದ್ದೇವೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಧನ್ಯವಾದ ಅಂತ ಉಕ್ರೇನ್ ಅಧ್ಯಕ್ಷ ವೊಲೊದಿಮಿರ್ ಜೆಲೆನ್ಸ್ಕಿ ಟ್ರಂಪ್ಗೆ ಧನ್ಯವಾದ ತಿಳಿಸಿದ್ದಾರೆ. ಏನೇ ಆಗಲಿ, ರಷ್ಯಾ ಮತ್ತು ಉಕ್ರೇನ್ ಮಧ್ಯೆ ಆದಷ್ಟು ಬೇಗ ಯುದ್ಧವೂ ಕೊನೆಯಾಗಲಿದೆ ಅನ್ನೋದು ಎಲ್ಲರ ಆಶಾಭಾವನೆ. Bureau report, news eighteen.